ಅವರಿಬ್ರು ಟೀ ಕುಡ್ದು ತಮ್ಮ ಮಾತ್ ಮುಗ್ಸಿ ಕೆಫೆಯಿಂದ ಹೊರಟ್ರು. ವಿಕ್ರಾಂತ್ನ ಮನೆಗ್ ಡ್ರಾಪ್ ಮಾಡಿ ಸಂಗಮ್ ಕೂಡ ತನ್ ಮನೆ ಕಡೆ ಹೊರಟಿದ್ದ. ಆದ್ರೆ ಅವನ್ ಮನಸ್ಸಲ್ಲಿ ಇನ್ನೂ ವಿಕ್ರಾಂತ್ ಮಾತ್ಗಳೇ ಕೊರಿತಾ ಇತ್ತು. ಅವನು ಹೇಳಿದ್ದು ನಿಜಾನೇ, ನನಗೆ ಆ ವಿಷ್ಯದ ಬಗ್ಗೆ ಮಾತಾಡೋದು ಇಷ್ಟ ಆಗಲ್ಲ. ಆದ್ರೆ ಹಾಗಂತ ಸುಮ್ನಿದ್ರೆ ಸತ್ಯ ಗೊತ್ತಾಗೋದಾದ್ರೂ ಹೇಗೆ? ನಾನು ಅದ್ರ ಬಗ್ಗೆ ಪೂರ್ತಿ ಸತ್ಯ ತಿಳ್ಕೊಳ್ಳೇಬೇಕು. ಅವತ್ತೇ ನಾನ್ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿದ್ದಿದ್ರೆ ಇವತ್ತು ನಾನು ಇಷ್ಟು ಒದ್ದಾಡೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಸತ್ಯ ಗೊತ್ತಾದ್ರೆ ಅದ್ರಿಂದ ನನಗ್ ಜಾಸ್ತಿ ಏನೂ ಡಿಫರೆನ್ಸ್ ಆಗಲ್ಲ. ಆದ್ರೆ ಅವತ್ ರಾತ್ರಿ ಆ ಮಯೂರ್ ನನ್ ರೂಮ್ಗೆ ಯಾವ ಹುಡ್ಗಿನ ಕಳ್ಸಿದ್ದ ಅಂತ ನಾನು ತಿಳ್ಕೊಳ್ಳೇಬೇಕು ಅಂತ ಸಂಗಮ್ ಯೋಚಿಸ್ತಿದ್ದ. ಈ ಕಡೆ ಮಯೂರ್ ಕಾರ್ ಸ್ಪೀಡ್ ಮತ್ತೆ ಆಂಗ್ಸೈಟಿ ಎರಡೂ ಜಾಸ್ತಿ ಆಗ್ತಿತ್ತು. ಅವನಿಗೆ ಈಗ ತಲೆನೂ ಓಡ್ತಾ ಇರ್ಲಿಲ್ಲ. ಜೊತೆಗೆ ತಾನು ಹೋಗ್ಬೇಕಾಗಿರೋ ದಾರಿನೂ ಸರಿಯಾಗಿ ಗೊತ್ತಾಗ್ತಾ ಇರ್ಲಿಲ್ಲ. ಸ್ಟೇರಿಂಗ್ ಕೈಲಿದ್ರೂ ಅವನ್ ತಲೇಲ್ ಓಡ್ತಿರೋ ಯೋಚನೆಗಳು ಅವನ್ ಪೂರ್ತಿ ತನ್ನ ವಶಕ್ಕೆ ತಗೊಂಡ್ಬಿಟ್ಟಿತ್ತು. ನೆಪ ಮಾತ್ರಕ್ಕೆ ಅವನು ರೋಡ್ ಕಡೆ ನೋಡ್ತಿದ್ರು ಅವನ್ ಗಮನ ಮಾತ್ರ ರೋಡ್ ಮೇಲಿರ್ಲಿಲ್ಲ. ಇಲ್ಲ, ಅವಳೊಬ್ಳಿಗೆ ಇಷ್ಟ ಧೈರ್ಯ ಬರೋಕೆ ಸಾಧ್ಯನೇ ಇಲ್ಲ. ಯಾರೋ ಮರೇಲ್ ನಿಂತು ಅವಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ ಕೇಸ್ ಆ ಮಗು ಅಪ್ಪನೇ ಅವಳಿಗೆ ಸಪೋರ್ಟ್ ಮಾಡ್ತಿದ್ರೂ ಮಾಡ್ತಿರ್ಬೋದು. ಆದ್ರೆ ಅವ್ನ್ ಯಾಕ್ ಜನ್ರೆದುರು ಬರ್ತಿಲ್ಲ? ಸಂಗಮ್ ತನ್ ಗಂಡ ಅಲ್ಲ ಅಂತ ಇಂಚರಾನೇ ಕ್ಲಿಯರ್ ಆಗಿ ಒಪ್ಕೊಂಡಿದ್ದಾಳೆ. ಹಾಗಾದ್ರೆ ಆ ಮಗು ಅಪ್ಪ ಯಾರು ಅಂತ ಮಯೂರ್ ಡೀಪ್ ಆಗಿ ಥಿಂಕ್ ಮಾಡ್ತಿದ್ದ. ಇಂಚರ ಅವನ್ ಹತ್ರ ಕ್ಷಮೆ ಕೇಳ್ದೆ ಅವನ್ ಈಗೋ ಹರ್ಟ್ ಮಾಡಿದ್ರಿಂದ ಈಗ ಅವನಿಗೆ ಆರ್ಯನ್ ಅಪ್ಪ ಯಾರು ಅನ್ನೋ ಸತ್ಯ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ತಾನ್ ಯಾಕೆ ಅವಳ ಮ್ಯಾಟರಲ್ಲಿ ಇಷ್ಟು ಇನ್ವಾಲ್ವ್ ಆಗ್ತಿದ್ದೀನಿ ಅಂತ ಅವನಿಗೆ ಅರ್ಥ ಆಗ್ಲಿಲ್ಲ. ಅವಳು ಅಷ್ಟು ಇಂಡಿಪೆಂಡೆಂಟ್ ಆಗಿ ಧೈರ್ಯವಾಗಿರೋದ್ ನೋಡಿ ಅವನ್ ಈಗೋ ಹರ್ಟ್ ಆಗಿತ್ತು. ಅವಳು ಹಾಗಿರೋದನ್ನ ಅವನಿಂದ ಸಹಿಸೋಕಾಗ್ತಿರ್ಲಿಲ್ಲ. ಸಡನ್ ಆಗಿ ಹಿಂದಿಂದ ಬರ್ತಿರೋ ಟ್ರಕ್ ಅವನ್ ಕಾರ್ ಓವರ್ಟೇಕ್ ಮಾಡೋಕೆ ಟ್ರೈ ಮಾಡ್ತು. ಆದ್ರೆ ಅವನ್ ಇಂಚರ ಯೋಚನೆಲಿ ಎಷ್ಟು ಮುಳುಗಿದ್ದ ಅಂದ್ರೆ ತನ್ ಕೈಯಲ್ಲಿ ಸ್ಟೇರಿಂಗ್ ಇದ್ರೂ ಅವನ್ ಕಾರ್ ಮೇಲಿನ್ ಕಂಟ್ರೋಲ್ ಪೂರ್ತಿ ಕಳ್ಕೊಂಡ್ಬಿಟ್ಟ. ಆ ಟ್ರಕ್ ಡ್ರೈವರ್ ಜೋರಾಗಿ ಹಾರ್ನ್ ಮಾಡ್ದಾಗ, ಓ, ನನ್ ತಲೆ ಎಲ್ಲಿದೆ, ನಾನು ಯೋಚನೆ ಎಲ್ಲ ಬಿಟ್ಟು ರೋಡ್ ಮೇಲ್ ಗಮನ ಕೊಡ್ಬೇಕು ಅಂತ ಅವನಿಗನ್ನಿಸ್ತು. ನೆಕ್ಸ್ಟ್ ಮೊಮೆಂಟಲ್ಲೇ ಅವನು ಸರಿಯಾಗಿ ರೋಡ್ ಕಡೆ ನೋಡ್ಕೊಂಡು ಸ್ಟೇರಿಂಗ್ ತನ್ ಕಂಟ್ರೋಲ್ಗೆ ತಗೊಂಡು ಸೈಡ್ಗೆ ಹೋದ. ಸಡನ್ ಆಗಿ ಅವನಿಗೆ ಜೋರಾಗಿ ಶಬ್ದ ಕೇಳಿಸ್ತು. ಅವನ್ ಏನಾಯ್ತು ಅಂತ ನೋಡಿದ್ರೆ ಮುಂದೆ ಬರೀ ಕತ್ಲು ಕಾಣಿಸ್ತು. ಅವನು ಟ್ರಕ್ಕಿಂದ ಎಸ್ಕೇಪ್ ಆಗೋ ಗಡಿಬಿಡಿಲಿ ಒಂದು ಮರಕ್ ಹೋಗಿ ಗುದ್ಬಿಟ್ಟಿದ್ದ. ಅದ್ ಗೊತ್ತಾಗಿ, oh thank God I am safe ಅಂತ ಹೇಳ್ಕೊಂಡು ತನ್ ಕಾರ್ ಮೂವ್ ಮಾಡಕ್ ನೋಡ್ದ. ಆದ್ರೆ ಅದು ಸಾಧ್ಯ ಆಗದೆ ಇದ್ದಿದ್ರಿಂದ, ಛೇ, ಈ ಕಾರ್ಗೇನಾಯ್ತು, ಇಷ್ಟು ರಾತ್ರಿ ಮೆಕ್ಯಾನಿಕ್ನ ಎಲ್ಲಿಂದ ಹುಡ್ಕೋದು ಅಂತ ಅವನ್ ತಲೆ ಕೆಡಿಸ್ಕೊಳ್ಳೋಕೆ ಶುರು ಮಾಡ್ದ. ಅವನ್ಗೆ ಹೆಲ್ಪ್ ಮಾಡೋಕೆ ಯಾರೂ ಇರ್ಲಿಲ್ಲ. ಹಾಗಾಗಿ ಅವನು ಮೊದಲು ರಂಗನಾಥ್ ಅವ್ರಿಗೆ ಕಾಲ್ ಮಾಡ್ದ.
ರಂಗನಾಥ್ ಚೂರು ತಡ ಮಾಡ್ದೆ ಆನ್ ಟೈಮ್ಗೆ ಬಂದು ಮಯೂರ್ನ ತಮ್ಮ ಮನೆಗ್ ಕರ್ಕೊಂಡ್ ಹೋದ್ರು. ಅಲ್ಲಿ ದೀಪಿಕಾ ಅವನ್ ಆಕ್ಸಿಡೆಂಟ್ ಬಗ್ಗೆ ಕೇಳಿ ಜೋರಾಗಿ ಅಳೋಕ್ ಸ್ಟಾರ್ಟ್ ಮಾಡಿದ್ಲು. ಮಯೂರ್ಗೆ ಅವಳನ್ನ ಸಮಾಧಾನ ಮಾಡ್ಬೇಕು ಅನ್ಸಿದ್ರು ಸಾಧ್ಯ ಆಗದೆ ರೆಸ್ಟ್ ಮಾಡೋ ನೆಪ ಹೇಳಿ ವನಜಾಕ್ಷಿ ಹತ್ರ ಅವಳನ್ನ ಸಮಾಧಾನ ಮಾಡಿ ಅಂತ ಹೇಳಿ ರೂಮಿಗೆ ಹೊರಟೋದ. ಮಾರನೇ ದಿನ ರಂಗನಾಥ್ ಸರಿಯಾದ ಸಮಯಕ್ಕೆ ಕರುಣಾಕರನ್ ಅವರನ್ನ ಮೀಟ್ ಮಾಡೋಕ್ ಬಂದ್ರು. ಅರೆ ಬನ್ನಿ ರಂಗನಾಥ್, ಕೂತ್ಕೊಳ್ಳಿ ಅಂತ ಕರುಣಾಕರನ್ ಸ್ವತಃ welcome ಮಾಡಿದ್ರು. ಅವ್ರ ಮುಖದಲ್ಲಿ ನಗು ಇದ್ರೂ ಅದ್ರ ಹಿಂದೆ ಇರೋ ಸಿಟ್ಟು ರಂಗನಾಥ್ಗೆ ಅರ್ಥ ಆಗದೆ ಇರ್ಲಿಲ್ಲ. ಸರ್ ಅಂತ ರಂಗನಾಥ್ ಏನೋ ಹೇಳೋಕೆ ಬಾಯಿ ತೆರೆಯೋ ಅಷ್ಟ್ರಲ್ಲಿ ಕರುಣಾಕರನ್, ಅರೆ ಕೂತ್ಕೊಳ್ಳಿ, ಅಂದ್ಹಾಗೆ ನಿಮ್ ಮಗಳು ಹೇಗಿದ್ದಾಳೆ, ನಿಮ್ ಕೈಗ್ ಸಿಕ್ಕದ್ಲಾ ಅಂತ ಕೇಳಿದ್ರು. ಅವರು ಉಗುಳ್ ನುಂಗ್ತಾ, I am sorry for that day, ನನ್ ಮಗಳು ತಪ್ಪು ಮಾಡಿದಾಳೆ ಅಂತ ನನಗ್ ಗೊತ್ತು, ಅವಳು ಹಾಗ್ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನಾನು ಅವಳನ್ನ ನಿಮ್ಮನ್ನ ಮೀಟ್ ಮಾಡ್ಸೋಕ್ ಕರ್ಕೊಂಬಂದಿದ್ದೆ ಅಷ್ಟೇ. ಈಗ ನನಗೂ ಅವಳಿಗೂ ಯಾವುದೇ ಸಂಬಂಧ ಇಲ್ಲ. ನಾನು ಅವಳನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟಿದೀನಿ. ಪ್ಲೀಸ್ ನನ್ನನ್ನ ಕ್ಷಮಿಸ್ಬಿಡಿ ಅಂತ ರಿಕ್ವೆಸ್ಟಿಂಗ್ ಟೋನ್ನಲ್ಲಿ ಕೇಳ್ಕೊಂಡ್ರು. ಅದನ್ ಕೇಳಿ ಕರುಣಾಕರನ್, ಅಯ್ಯೋ ಹಾಗ್ ಮಾಡಿದ್ರೆ ಹೇಗೆ, ಸಂಬಂಧ ಕಳ್ಕೋಬಾರ್ದು, ಇಟ್ಕೋಬೇಕು. ಅವಳ್ ತರ ಬೋಲ್ಡ್ ಹುಡ್ಗಿ ಜೊತೆ ಸಂಬಂಧ ಕಡ್ಕೋತೀರಾ ಅಂದ್ರೆ ನೀವೆಂತ ತಂದೇರಿ ಅಂತ ಕೇಳಿದ್ರು. ಅವ್ರ್ ಏನ್ ಹೇಳ್ತಿದ್ದಾರೆ ಅಂತ ಅರ್ಥ ಆಗದೆ ರಂಗನಾಥ್, ಅಂದ್ರೆ ನಿಮ್ ಮಾತಿನ ಅರ್ಥ ಅಂತ ಕನ್ಫ್ಯೂಷನ್ನಲ್ಲಿ ಕೇಳಿದ್ರು. 10 crore, 10 ಕೋಟಿ ತಾನೆ ನಿಮ್ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಬೇಕಾಗಿರೋದು ಅಂತ ಕರುಣಾಕರನ್ ನಗ್ತಾ ಕೇಳಿದ್ರು. ಅವ್ರ ಬಾಯಲ್ಲಿ ಅಷ್ಟು ದೊಡ್ಡ ಅಮೌಂಟ್ ಕೇಳಿ ರಂಗನಾಥ್ ಕಣ್ಣಲ್ಲಿ ಮಿಂಚ್ ಕಾಣಿಸ್ಕೊಳ್ತು. ಸರ್, ಇದ್ ನಿಮಗ್ ಹೇಗ್ ಗೊತ್ತು ಅಂತ ಕೇಳಿದ್ರು. ಅದಕ್ಕೆ ಕರುಣಾಕರನ್, ಅದ್ ಬಿಡಿ, ನನಗ್ ಹೇಗ್ ಗೊತ್ತಾಯ್ತು ಅನ್ನೋದು ಮುಖ್ಯ ಅಲ್ಲ. ಇನ್ವೆಸ್ಟ್ಮೆಂಟ್ ಅನ್ನೋ ಕಬೋರ್ಡ್ ಕೀ ನಿಮ್ ಹತ್ರನೇ ಇದೆ. ಜಾಣ್ಮೆಯಿಂದ ಕೀ ಓಪನ್ ಮಾಡಿ ಕಬೋರ್ಡ್ನಲ್ಲಿ ಇರೋದನ್ನೆಲ್ಲ ತಗೊಂಡ್ ಹೋಗಿ. ಆದ್ರೆ ಈ ಸಲಿ ಕೀ ಸರಿಯಾಗಿ ಫಿಟ್ ಆಗೋ ತರ ಇರ್ಬೇಕು. ಅನ್ನೆಸೆಸರಿ ಟೈಮ್ ವೇಸ್ಟ್ ಮಾಡ್ತಾ ಕೂರೋಕೆ ಸಮಯ ಇಲ್ಲ ನನಗೆ ಅಂತ ರಂಗನಾಥ್ ಕಡೆ ನೋಡ್ ಹೇಳಿದ್ರು. ಅವ್ರ ಮಾತ್ ಕೇಳಿ ರಂಗನಾಥ್ಗೆ ಇಂಚರಾನ ಕೊಂದು ಬಿಡೋಷ್ಟು ಕೋಪ ಬಂತು. ಛೆ, ದರಿದ್ರದೋಳು, ನನ್ ಮಾನ ಮರ್ಯಾದಿ ಬೀದಿಲ್ ಹರಾಜ್ ಹಾಕಿ ಹೊರಟೋದ್ಲು, ಸಿಗ್ಲಿ ಅವಳು, ಮಾಡ್ತೀನಿ ಅಂತ ಮನಸ್ಸಲ್ಲೇ ಕೋಪನ ನುಂಗ್ಕೊಂಡ್ರು. ಆಮೇಲೆ ಕರುಣಾಕರನ್ ಹತ್ರ, ಸರ್ ಪ್ಲೀಸ್ ಕೋಪ ಮಾಡ್ಕೋಬೇಡಿ, ಈಗ ನಾನು ಏನ್ ಮಾಡ್ಬೇಕು ಅನ್ನೋದಾದ್ರೂ ಹೇಳಿ ಅಂತ ಕೇಳಿದ್ರು. ಆಗ ಕರುಣಾಕರನ್, ಅದಕ್ಕೆ ಒಂದ್ ದಾರಿ ಇದೆ, ಹಾಗ್ ಮಾಡಿದ್ರೆ ನಿಮಗೆ ಕ್ಷಮೆನೂ ಸಿಗತ್ತೆ, ಇನ್ವೆಸ್ಟ್ಮೆಂಟೂ ಸಿಗತ್ತೆ ಅಂದ್ರು. ಅವ್ರ ಮಾತ್ ಕೇಳಿ ರಂಗನಾಥ್, ಅದೇನ್ ಹೇಳಿ ಸರ್, ನೀವು ಕಾಲ್ನಲ್ಲಿ ತೋರ್ಸಿದ್ದನ್ನ ತಲೆ ಮೇಲೆ ಹೊತ್ಕೊಂಡ್ ಮಾಡ್ತೀನಿ ಅಂದ್ರು. ಅದಕ್ಕೆ ಕರುಣಾಕರನ್, ಸರಿಯಾಗಿ ಕೇಳಿಸ್ಕೊಳ್ಳಿ ರಂಗನಾಥ್, ಹೋಗಿರೋ ನನ್ ಮರ್ಯಾದಿ ನಿಮ್ ಮಗಳು ಸಮೇತ ವಾಪಸ್ ಬೇಕು ನನಗೆ. ನೀವು ಅದೇನ್ ಮಾಡ್ತೀರೋ, ಹೇಗೆ ಮಗಳನ್ನ ಕರ್ಕೊಂಡ್ ಬರ್ತೀರೋ ನನಗ್ ಗೊತ್ತಿಲ್ಲ, ನನಗೆ ಅವಳು ಬೇಕು ಅಷ್ಟೆ ಅಂತ ಹಾರ್ಷಾಗ್ ಹೇಳಿದ್ರು.
ಸರ್, ನೀವ್ ನಿಜ ಹೇಳ್ತಿದ್ದೀರಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ ಕೇಳಿದ್ರು. ಇಷ್ಟು ಬೇಗ ತನ್ ವ್ಯಾಲ್ಯೂ ಇಷ್ಟು ಜಾಸ್ತಿ ಆಗತ್ತೆ ಅಂತ ರಂಗನಾಥ್ ಅನ್ಕೊಂಡೇ ಇರ್ಲಿಲ್ಲ. ತಮಗ್ ಸಿಕ್ಕಿರೋ ಗೋಲ್ಡನ್ ಆಪರ್ಚುನಿಟಿ ಕಾರಣಕ್ಕೆ ಕ್ಯಾರೆಕ್ಟರ್ಲೆಸ್ ಕರುಣಾಕರನ್ಗೆ ತಾವ್ ಹೆತ್ತ ಮಗಳನ್ನೇ ಒಪ್ಸೋಕೆ ರಂಗನಾಥ್ ರೆಡಿ ಆಗ್ಬಿಟ್ರು. ಅವ್ರ ಮಾತ್ಗೆ ಕರುಣಾಕರನ್ ನಗ್ತಾ, ಯಾಕ್ರಿ ಅನುಮಾನ, 100% ಶ್ಯೂರ್. ಆದ್ರೆ ನೀವು ಅವಳನ್ನ ಕರ್ಕೊಂಡ್ ಬರ್ತೀರಾ ಅದನ್ ಹೇಳಿ. ಯಾವತ್ ನಿಮ್ ಮಗಳು ನನ್ನನ್ನ ಮದ್ವೆ ಆಗಕ್ಕೆ ಒಪ್ಕೋತಾಳೋ ಅವತ್ತೇ ನಿಮ್ ಅದೃಷ್ಟದ ಬಾಗ್ಲು ತೆಗೀತು ಅನ್ಕೊಳ್ಳಿ ಅಂತ ರಂಗನಾಥ್ಗೆ ನಂಬಿಕೆ ಬರೋ ತರ ಹೇಳಿದ್ರು. ಇಷ್ಟೆಲ್ಲ ಕೇಳಿದ್ಮೇಲೆ ರಂಗನಾಥ್ ಕೂಡ, ಸರ್ ನೀವಿಷ್ಟೇ ಹೇಳಿದ್ಮೇಲೆ ನಾನು ಇನ್ ತಡ ಮಾಡಲ್ಲ, ಆದಷ್ಟು ಬೇಗ ನನ್ ಮಗಳ ಹತ್ರ ಮಾತಾಡ್ತೀನಿ. ನಿಮ್ ತರ ದೊಡ್ಡ ಮನುಷ್ಯರು ಅವಳನ್ನ ಮೆಚ್ಕೊಂಡಿರೋದು ಅವಳ ಪುಣ್ಯ. ಆದ್ರೆ ಅವಳದು ಸ್ವಲ್ಪ ಹಠದ್ ಸ್ವಭಾವ, ಹುಡುಗ್ ಬುದ್ಧಿ ನೋಡಿ. ಆದ್ರೆ ನೀವೇನು ಚಿಂತೆ ಮಾಡ್ಬೇಡಿ, ನಾನು ಅವಳಗ್ ಬುದ್ಧಿ ಹೇಳಿ ನಿಮ್ ಜೊತೆ ಮದ್ವೆ ಆಗೋಕೆ ಒಪ್ಪಿಸ್ತೀನಿ ಅಂದ್ರು. ಅವರು ಇಷ್ಟು ಹೇಳ್ತಿದ್ದ ಹಾಗೆ ಕರುಣಾಕರನ್ ಖುಷಿಯಾಗಿ ಅವ್ರ ಕೈ ಕುಲ್ಕುದ್ರು. ಈ ಕಡೆ ಮಯೂರ್ಗೆ ನೆನ್ನೆ ರಾತ್ರಿ ನಡೆದಿರೋದೇ ಕಣ್ಮುಂದೆ ಬರ್ತಾ ಇತ್ತು. ಆದ್ರೂ ದೀಪಿಕಾ ವನಜಾಕ್ಷಿ ಮುಂದೆ ತಾನು ನಾರ್ಮಲ್ ಆಗಿದ್ದೀನಿ ಅನ್ನೋ ತರ ತೋರಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದ. ಆದ್ರೆ ಅವನ್ ಮನಸ್ ಒಳಗಡೆ ಜ್ವಾಲಾಮುಖಿ ಸಿಡಿತಾ ಇತ್ತು. ನಿನ್ನೆ ಅನ್ಕೊಂಡ ಹಾಗೆ ಇಂಚರ ಮಗು ತಂದೆ ಯಾರು ಅನ್ನೋದು ಪತ್ತೆ ಮಾಡೋ ಕೆಲ್ಸ ಇವತ್ತಿಂದಾನೇ ಶುರು ಮಾಡ್ಬೇಕು ಅಂತ ಅವನು ಮನಸ್ನಲ್ಲೇ ಶಪಥ ಮಾಡ್ಕೊಂಡ.
Pocket FM audio series ಆದಂಥ ಪ್ರೇಮಲೋಕ ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.